ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವಂತಹ ಸಾಂಬ್ರಾಣಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಪೂಜೆಯ ದೀಪಕ್ಕೆ ಎಷ್ಟು ಮಹತ್ವವನ್ನು ನೀಡಲಾಗಿದೆಯೋ ಅದೇ ತೆರನಾಗಿ ಧೂಪ, ದೀಪ, ಅಗರಬತ್ತಿಗಳಿಗೂ ಅಷ್ಟೇ ಮಹತ್ವವನ್ನು ನೀಡಲಾಗಿದೆ. ಧೂಪ ದೀಪಗಳನ್ನು ಮನೆಯಲ್ಲಿ ಯಾಕೆ ಬೆಳಗಬೇಕು ಮತ್ತು ಇದರಿಂದಾಗುವ ಪ್ರಯೋಜನವೇನು ಎಂಬುದನ್ನು ನೀವು ತಿಳಿದುಕೊಂಡ್ರೆ ನೀವು ಮನೆಯಲ್ಲಿ ಪ್ರತಿನಿತ್ಯವೂ ಧೂಪ, ದೀಪ, ಸಾಂಬ್ರಾಣಿಯನ್ನು ಹಾಕುತ್ತೀರಾ. ಸನಾತನ ಧರ್ಮದಲ್ಲಿ ಧೂಪ ಮತ್ತು ದೀಪಗಳಿಗೆ ವಿಶೇಷವಾದಂತಹ ಮಹತ್ವವನ್ನು ನೀಡಲಾಗಿದೆ. ಪ್ರತಿಯೊಂದು ಹಿಂದೂ ಮನೆಗಳಲ್ಲಿ ಪ್ರತಿನಿತ್ಯವ ನಿಯಮಿತವಾಗಿ ಧೂಪ, ದೀಪ, ಅಗರಬತ್ತಿಗಳನ್ನು ಬೆಳಗಲಾಗುತ್ತದೆ. ಪ್ರತಿನಿತ್ಯ ಧೂಪ ಮತ್ತು ಅಗರಬತ್ತಿಗಳನ್ನು ಬೆಳಗುವುದರಿಂದ ಕುಟುಂಬದಲ್ಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುವುದು ಹಾಗೂ ಟೆನ್ಷನ್ ದೂರವಾಗುವುದು. ಈ ಅಗರಬತ್ತಿಯ ಬೆಳಕು ಪರಲೋಕಕ್ಕೆ ಹೋಗಲು ಸಹಕರಿಸುತ್ತದೆ. ಸಾಂಬ್ರಾಣಿಯನ್ನು ಹಸುವಿನ ಬೆರಣಿಯ ಮೇಲೆ ಇಟ್ಟು ಅಥವಾ ಕೆಂಡದ ಮೇಲೆ ಇಟ್ಟು ಸುಡುವುದರಿಂದ ಆ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ ಮತ್ತು ತಂತ್ರ ಮಂತ್ರಗಳ ಪ್ರಯೋಗಗಳನ್ನು ಧೂಪವು ದೂರವಾಗಿಸುತ್ತದೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರು ಯಾರಾದರೂ ತಂತ್ರಮಂತ್ರಗಳನ್ನು ಮಾಡಿದ್ದಾರೆ ಅಂತ ನಿಮಗೆ ಏನಾದರೂ ಅನ್ಸಕ್ಕೆ ಸ್ಟಾರ್ಟ್ ಆದರೆ ಆವಾಗ ನೀವು ಸಾಂಬ್ರಾಣಿಯನ್ನು ಬೆರಣಿಯ ಮೇಲೆ ಅಥವಾ ಸುಡುವ ಕೆಂಡದ ಮೇಲೆ ಇಟ್ಟು ಸು ಸುಡುವುದರಿಂದ ಅಥವಾ ಬೆಳಗುವುದರಿಂದ, ದೀಪವನ್ನು ಬೆಳಗುವುದರಿಂದ, ಇದೇ ರೀತಿಯಾಗಿ ನೀವು ಇಪ್ಪತ್ತೊಂದು ದಿನಗಳ ಮಾಡಿದಾಗ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಅಥವಾ ತಂತ್ರಮಂತ್ರಗಳ ಪ್ರಯೋಗವಾಗಿದ್ದರೆ ಅವೆಲ್ಲ ನಿವಾರಣೆಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ಗುರುವಾರ ಮತ್ತು ಭಾನುವಾರದಂದು ಧೂಪವನ್ನು ಬೆಲ್ಲ ಮತ್ತು ತುಪ್ಪದೊಂದಿಗೆ ಬೆರೆಸಿ ಬೆರೆಸಿ ಬೆಳಗುವುದರಿಂದ ಶುಭವೆಂದು ಹೇಳಲಾಗುತ್ತದೆ. ಹಾಗೂ ಈ ದೀಪವನ್ನು ಅಗ್ನಿಹೋತ್ರ ಅಂತ ಕರೆಯಲಾಗುತ್ತದೆ. ಇದರಿಂದ ಉತ್ಪತ್ತಿಯಾಗುವಂತಹ ಸುಗಂಧಭರಿತವಾದಂತಹ ವಾತಾವರಣವು ಗ್ರಹಗಳ ದೋಷವನ್ನು ನಿವಾರಣೆಯನ್ನು ಮಾಡುತ್ತದೆ ಮತ್ತು ಈ ಧೂಪ ಅಗರಬತ್ತಿಯಿಂದ ವಾಸ್ತುದೋಷವೂ ನಿವಾರಣೆಯಾಗುತ್ತದೆ. ನೀವು ವಾಸ್ತು ದೋಷಕ್ಕೆ ತೊಂದರೆಗೀಡಾಗಿದ್ದರೆ ಮನೆಯಲ್ಲಿ ಎರಡು ದಿನ ಬೇವಿನ ಎಲೆಗಳಿಂದ ಈ ಧೂಪವನ್ನು ಸುಟ್ಟು ಸುಟ್ಟಾಗ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ತಂತ್ರಗಳು ನಿವಾರಣೆಯಾಗುತ್ತದೆ. ಯಾವುದೇ ತರಹದ ಬ್ಯಾಕ್ಟೀರಿಯಾಗಳು ಎಲ್ಲ ಇದ್ದರೂ ಸುಟ್ಟು ಹೋಗುತ್ತದೆ.